ಪಿಕ್ಚರ್ ಅಲ್ಲಿ SBG theatre ಅಲ್ಲಿ ಮೂವಿ ನೋಡಕ್ ಬಿಡ್ತಾ ಇಲ್ಲ. ಮೂವಿ ಅರ್ಧ ನೋಡಿ ಜನ ಎಲ್ಲ ದಂಗೆದವ್ರು ಇಲ್ಲಿ. 50 ಸಲ ಡೋರ್ ತೆಗಿತಾರೆ, ಪುಕ್ಸಟೆ ಬರ್ತೀರಾ, ದುಡ್ಡು ಇಸ್ಕೊಳ್ಳೋವನಲ್ಲ. ಕರೆಕ್ಟ್ ಆಗಿ ಮೂವಿ ತೋರಿಸಿ ಬಿಡು. 50 ಸಲ ಡೋರ್ ತೆಗಿತೆ ಗುರು. ಇಂಟರ್ವಲ್ ನೋಡ್ತೀವಿ ಈಗ, ಇಂಟರ್ವಲ್ ಆದ್ಮೇಲೆ ನೋಡ್ತೀವಿ. ಮತ್ತೆ ನೀವು ಡೋರ್ ತೆಗೆದ್ರೆ ಮತ್ತೆ ಪದೇ ಪದೇ ಪರಿಸ್ಥಿತಿ ಸರಿ ಇರಲ್ಲ. ಏನಾಯ್ತು? ಏನೋ ಕೆಲಸ ನಿಂದಿಲ್ಲಿ? ಓನರ್ ನೀನು, ಕೆಲಸ ನಿಂದು? ಕರ್ಸೋ ಯಾರು ಮ್ಯಾನೇಜರ್ ಅಂತ ಕರ್ಸೋ, ಮಾತಾಡೋಣ. ನೋಡ್ರಿ ಅಲ್ಲಿ ರೀ, ಒಂದ್ ಥಿಯೇಟರ್ ಕ್ಲೀನ್ ಮಾಡಿಲ್ಲ, ಗಬ್ಬು ಹೊಡಿತೈತೆ ಥಿಯೇಟರ್ ಗಬ್ಬು. SBG theatre ಇದು, ಹಾಸನ್ ಥಿಯೇಟರ್ ಇದು ನೋಡಿ. ಬಂದ್ ಅಯ್ಯೋ ಅಲ್ಲ, 10 ನಿಮಿಷ ಆಯ್ತು, ಒಳ್ಳೆ ಸೀನು ನೀನ್ ತೆಗ್ದೋಗ್ಬಿಟ್ರೆ ಬಾಗ್ಲು ಬಾಗ್ಲೇ ಗೊತ್ತೈತೆ ನಿಂದ. ಮೂವಿ ನೋಡ್ಬೇಕಾದ್ರೆ ಬಾಗ್ಲೇ ಗೊತ್ತೈತೆ ನೀನು. ಪಂಚಾಯತ್ ಪುಕ್ಸಟೆ ಬಂದಿದೀವ ನನ್ ಮಗ. ಕ್ಯಾಶ್ ಇಲ್ಲ ಅಂದ್ರೆ ಟಿಕೆಟ್ ಕೊಡಲ್ಲ. ಪ್ರಪಂಚ ಆನ್ಲೈನ್ ಆಗಿ ಹೋಯ್ತೈತೆ. ಏನ್ SBG theatre ಇದು? ಹೋಗ್ ನೋಡ ಥಿಯೇಟರ್ ಒಳಗಡೆ ಲೇ. ಹೋಗ್ ನೋಡ ಥಿಯೇಟರ್ ಒಳಗಡೆ ಹೆಂಗೈತೆ, ಗಬ್ಬೊಳಿದೆ ನನ್ ಮಕ್ಳ. ಫ್ಯಾಮಿಲಿ ಕರ್ಕೊಂಡು ಹೆಂಗ ಬರೋದು? ಹೆಂಗ ಬರ್ತಾರೆ ಫ್ಯಾಮಿಲಿ? ಅದನ್ ಮಾಡು ಕೆಲಸ ಫಸ್ಟ್, ಮಾಡೋ ಕೆಲಸ ಮಾಡು. ಫಿಲಮ್ ಅಲ್ಲಿ ಡೋರ್ ತೆಗಿಯೋದಲ್ಲ ಗಾಂಡುಗಳ. ಏನ್ರಿ ಇವಂದಂತೆ ಒಂದು ಏನೋ ನಿಂದು? ಏನ್ ಬಿಡೋದ್ರಿ? ಏನ್ರಿ ಬಿಡೋದು? ಫಿಲಮ್ ನೋಡ್ಬೇಕಾದ್ರೆ ಹೆಂಗೆ ತೆಗಿತೀರಾ ನೀವೇನ್ರಿ? ಪಿಕ್ಚರ್ ನೋಡ್ಬೇಕಾದ್ರೆ ಬಾಗ್ಲಕ್ಕೆ ತೆಗಿತೀರಾ? 10 ನಿಮಿಷ ಮುಂಚೆ ಬಾಗಿಲು ತೆಗೆದು ಇಂಟರ್ವಲ್ಗೆ ಅಂದ್ಬಿಟ್ಟು. SBG theatre ಅಂತ ಹಾಸನದಿದು ಗೊತ್ತಿಲ್ಲ ಅಂದ್ರೆ ಹೇಳ್ಬೇಕ್ರಿ. ಹೊಸಬ್ರ ನಡಬ್ರದ್ರೇನು? ಕ್ಯಾಶ್ ಇಲ್ಲ ಅಂದ್ರೆ ಟಿಕೆಟ್ ಕೊಡೋದು ನೀನು ಆನ್ಲೈನ್ ಅಲ್ಲಿ. ಹೊಸಬ್ರಾದ್ರೇನು ಯಾವನಾದ್ರೇನು? SBG theatre ನಮ್ಮ ಕಾಂತಾರ ಫಿಲಮು ಗಬ್ಬಡಿದೆ ಥಿಯೇಟರ್. ನಮ್ಮ ನೋಡಿ ಹೆಂಗೈತಿ ಇಲ್ಲಿ. ಇದು ಥಿಯೇಟರ್ ಸ್ವಾಮಿ, ಇದು ಥಿಯೇಟರ್ ಗಬ್ಬು ಹೊಡಿತೈತೆ.
ಕ್ಲೀನ್ ಮಾಡಿಲ್ಲ, ಏನಿಲ್ಲ.
ಮೂವಿ ಜನ ಬರ್ತಿಲ್ಲ ಅಂತ.